ಜಗದೀಶ ಸುಧೀಶ ಭವೇಶ ವಿಭೋ ಪರಮೇಶ ಪರಾತ್ಪರ ಭೂತಪಿತ ಪ್ರಣತಂ ಪತಿತಂ ಹತ ಬುದ್ಧಿಬಲಂ ಜನತಾರಣ.
ಶ್ರೀ ಸೋನಾಪುರ ಬಸವೇಶ್ವರ ದೇವಾಲಯ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಅಂಗಳ ಗ್ರಾಮದ ಬಳಿ ಇರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಗೆ ಬರುವ ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ತಪ್ಪಲಿನಲ್ಲಿ ಈ ಪವಿತ್ರವಾದ ದೇವಸ್ಥಾನ ನೆಲೆಯೂರಿದೆ. ಶ್ರೀ ಸೋನಾಪುರ ಬಸವೇಶ್ವರ ದೇವಾಲಯದ ಇತಿಹಾಸದ ಕಡೆ ನೋಡುವುದಾದರೆ ಸುಮಾರು 400-500 ವರ್ಷಗಳ ಹಿಂದೆ ದೇವಸ್ಥಾನವಿರುವ ಈ ಸ್ಥಳ ಒಂದು ಊರಾಗಿತ್ತು. ಈ ಊರಿನ ಹೆಸರೇ ಸೋನಾಪುರ ಎಂಬುದಾಗಿತ್ತು. ಇಲ್ಲಿ ಬಸವೇಶ್ವರ ದೇವಾಲಯವಿತ್ತು. ಕಾಲನಂತರ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತು, ಜೊತೆಗೆ ದೊಡ್ಡ ದೊಡ್ಡ ರೋಗಗಳಿಗೆ ಹೆದರಿ ಇಲ್ಲಿ ವಾಸ ಮಾಡುತ್ತಿದ್ದ ಜನ ಅಕ್ಕಪಕ್ಕದ ಊರುಗಳಿಗೆ ಬಂದು ನೆಲೆಸಿದರು. ಆದರೆ ಅಲ್ಲಿದ್ದ ಬಸವೇಶ್ವರ ದೇವಾಲಯ ಮಾತ್ರ ಇಂದಿಗೂ ಸಹ ತನ್ನ ಸ್ಥಾನದಲ್ಲೇ ನೆಲೆಸಿರುತ್ತದೆ. ಈ ದೇವಾಲಯಕ್ಕೆ ಆ ಸಮಯದಲ್ಲಿ ಪೂಜೆ ಮಾಡಲು ಬಂದ ಎಲ್ಲ ಜನರನ್ನ ಕಾಡು ಪ್ರಾಣಿಗಳು, ಕಾಡು ಹುಲಿಗಳು ತಿಂದು ಹಾಕುತ್ತಿತ್ತು. ಅಂತಹ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯ ಅರ್ಕೇಶ್ವರ ದೇವಾಲಯವಿರುವ ಸ್ಥಳದಿಂದ ಒಬ್ಬ ಅಜ್ಜಿ ಮತ್ತು ಮೊಮ್ಮಗ ವಲಸೆ ಬಂದು ಅಂಗಳ ಗ್ರಾಮದಲ್ಲಿ ನೆಲೆಸಿದ್ದರಂತೆ. ಆಗ ಅವರನ್ನ ಈ ಬಸವೇಶ್ವರ ದೇವಾಲಯಕ್ಕೆ ಪೂಜೆ ಮಾಡಲು ತಿಳಿಸಿದಾಗ ಯಾವುದೇ ಅನಾಹುತ ಸಂಭವಿಸದೆ ಪೂಜೆ ಸುಗಮವಾಗಿ ನಡೆಯಲು ಪ್ರಾರಂಭವಾಯಿತು. ಅಂದಿನಿಂದ ಆ ಕುಟುಂಬಸ್ಥರು ಈ ದೇವಸ್ಥಾನಕ್ಕೆ ಪೂಜೆ ಮಾಡಲು ಪ್ರಾರಂಭಿಸಿದರು. ಅಂಗಳ ಗ್ರಾಮದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿ ಈ ದೇವಾಲಯವಿದೆ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ತೆರಳುವ ಮಾರ್ಗ ರಸ್ತೆಯಲ್ಲೇ ಬರುತ್ತದೆ. ಸುಮಾರು 2 ಕಿಲೋಮೀಟರ್ನಷ್ಟು ಕಾಡು ಪ್ರದೇಶವನ್ನು ಹೊಂದಿರುತ್ತದೆ. ಇಲ್ಲಿಗೆ ಪ್ರತಿ ಸೋಮವಾರ ಹಾಗೂ ಶುಕ್ರವಾರ ದೇವರಿಗೆ ಪೂಜೆ ಮಾಡುವವರು ಅಂಗಳ ಗ್ರಾಮದಿಂದ ಬರಿಗಾಲಿನಲ್ಲಿ ನಡೆದುಕೊಂಡು ಎಡೆ ಪುಟ್ಟಿಯಲ್ಲಿ ದೇವರಿಗೆ ಪ್ರಿಯವಾದ ಅನ್ನ, ಹಾಲು, ಪೂಜೆ ಸಾಮಗ್ರಿಗಳನ್ನು ಒತ್ತಿಕೊಂಡು ಹೋಗಬೇಕು. ಜೊತೆಗೆ ಎಷ್ಟೇ ಮಳೆ, ಗಾಳಿ, ಬಿಸಿಲು ಬಂದರೂ ವಾಹನದಲ್ಲಿ ತೆರಳುವ ಹಾಗಿಲ್ಲ ಹಾಗೂ ಛತ್ರಿಯನ್ನು ಬಳಸುವಂತಿಲ್ಲ. ಈ ನಿಯಮವನ್ನ 5 ತಲೆಮಾರುಗಳಿಂದಲೂ ಪಾಲಿಸಲಾಗುತ್ತಿದೆ. ಈ ದೇವಾಲಯದ ವೈಶಿಷ್ಟ್ಯದ ಕಡೆ ಗಮನ ಹರಿಸುವುದಾದರೆ, ಈ ದೇವಾಲಯದಲ್ಲಿ ಅಣ್ಣ ತಮ್ಮ ಎಂಬ 2 ಬಸವನ ವಿಗ್ರಹಗಳಿದ್ದು ಮಧ್ಯದಲ್ಲಿ ಒಂದು ಗೋಡೆ ಇದೆ. ಈ ಹಿಂದೆ ತಮ್ಮನಾದ ಬಸವನನ್ನ ಕಳ್ಳರು ಕದ್ದು ಹೊತ್ತಿಕೊಂಡು ಹೋಗುತ್ತಿರುವ ಸಂದರ್ಭದಲ್ಲಿ ಅಣ್ಣನಾದ ಬಸವ ದಾರಿಯಲ್ಲಿ ಕೆಂಡದ ಮಳೆಯನ್ನ ಸುರಿಸಿ ತಮ್ಮನನ್ನ ಕಾಪಾಡಿದನಂತೆ. ಆದರೆ ನಮ್ಮ ಅಣ್ಣ ನನ್ನನ್ನು ರಕ್ಷಿಸಲು ತಾನೇ ಬರಬೇಕಾಯಿತು ಎಂದು ಅಣ್ಣನನ್ನ ಛೇಡಿಸಿದಾಗ ಅಣ್ಣ ಕೋಪದಿಂದ ನಿನ್ನ ಮುಖವನ್ನು ಮತ್ತೆಂದು ನೋಡುವುದಿಲ್ಲ ಎಂದು ಶಪಥ ಮಾಡಿದರಂತೆ. ಅದರಂತೆ 2 ಬಸವನ ವಿಗ್ರಹಗಳ ಮಧ್ಯೆ ಗೋಡೆಯನ್ನು ಹಾಕಲಾಗಿದೆ ಎಂಬುದು ವಾಡಿಕೆ.
ಎಲ್ಲ ದೇವಸ್ಥಾನಗಳಲ್ಲೂ ನಡೆಯುವಂತೆ ಈ ದೇವಸ್ಥಾನದಲ್ಲೂ ಕೂಡ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಯು ಕಾರ್ತಿಕ ಸೋಮವಾರದಲ್ಲಿ ವಿಶೇಷವಾಗಿ ಎಡಿಗೆ ಜಾತ್ರೆ ಎಂಬ ಹೆಸರಿನಲ್ಲಿ ನಡೆಯುತ್ತದೆ. Hangala ಗ್ರಾಮಸ್ಥರು ಹಾಗೂ ಸುತ್ತಲಿನ ಗ್ರಾಮಸ್ಥರ ಎಲ್ಲ ಭಕ್ತಾದಿಗಳು ತಲೆಯ ಮೇಲೆ ಎಡೆಬುಟ್ಟಿಯಲ್ಲಿ ಪ್ರಸಾದವನ್ನು ಒತ್ತಿಕೊಂಡು ದೇವಾಲಯಕ್ಕೆ ನಡೆದು ಬಂದು ನಂತರ ದೇವಾಲಯದ ಮುಂಭಾಗ ಎಲ್ಲ ಪ್ರಸಾದವನ್ನು ಒಟ್ಟಿಗೆ ಸೇರಿಸಿ ಪ್ರಸಾದವನ್ನು ಭಕ್ತಾದಿಗಳು ಸ್ವೀಕರಿಸುವರು. ವರ್ಷಕ್ಕೊಮ್ಮೆ, 3 ವರ್ಷಕ್ಕೋ, 5 ವರ್ಷಕ್ಕೋ, 10 ವರ್ಷಕ್ಕೂ ಒಮ್ಮೆ ಈ ಜಾತ್ರೆಯನ್ನ ಗ್ರಾಮಸ್ಥರು ಸೇರಿ ನಡೆಸಿಕೊಂಡು ಬರುತ್ತಿದ್ದಾರೆ. ಜಾತಿ ತಾರತಮ್ಯವಿಲ್ಲದೆ ಈ ದೇವಾಲಯಕ್ಕೆ ಎಲ್ಲ ಜಾತಿ ವರ್ಗದ ಭಕ್ತರು ಇರುವರು. ಕೆಲವರು ಈ ದೇವಾಲಯದಲ್ಲಿ ಮದುವೆಯನ್ನು ಕೂಡ ಮಾಡಿಸುತ್ತಾರೆ. Hangala ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಬೇರೆ ಕಡೆ ಮದುವೆ ಮಾಡಿದರೆ ಗಂಡು ಹೆಣ್ಣನ್ನು ಕರೆದುಕೊಂಡು ಬಂದು ಈ ದೇವಾಲಯದಲ್ಲಿ ಪೂಜೆ ಮಾಡಿಸಿ ಬಿಲ್ವಪತ್ರೆ ಮಾಲೆ ಹಾಕಿಸಬೇಕು. ಇದು ಈ ಸುತ್ತಲಿನ ಗ್ರಾಮಸ್ಥರ ಪ್ರತೀತಿ. Hangala ಗ್ರಾಮದ ಗ್ರಾಮದೇವರಾದ ಶ್ರೀ ಸೋನಾಪುರದ ಬಸವೇಶ್ವರ ಕಾಡಿನ ಮಧ್ಯೆ ಇರುವ ಈ ದೇವಾಲಯದಲ್ಲಿ ಇದುವರೆಗೂ ಸಹ ಯಾವುದೇ ಅನಾಹುತಗಳು ಉಂಟಾಗಿಲ್ಲ. ಕಾರ್ತಿಕ ಸೋಮವಾರ ಹಾಗೂ ಹಬ್ಬದ ದಿನಗಳಲ್ಲಿ ಪಂಚಾಮೃತ ಅಭಿಷೇಕ, ಹಾಲು ಅನ್ನ ಅಭಿಷೇಕಗಳು ದೇವರಿಗೆ ಮಾಡಿ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ಬಂಡೀಪುರ ರಾಷ್ಟ್ರೀಯ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ದೇವಾಲಯ ಬರುವುದರಿಂದ ಬೇರೆ ಯಾರಿಗೂ ಇಲ್ಲಿ ಪ್ರವೇಶವಿರುವುದಿಲ್ಲ. ಅತಿಕ್ರಮಣ ಪ್ರವೇಶವನ್ನ ನಿಷೇಧಿಸಲಾಗಿದೆ. ಅರಣ್ಯ ಇಲಾಖೆಯಿಂದ ಅನುಮತಿ ಪಡೆದೆ Hangala ಹಾಗೂ ಸುತ್ತಲಿನ ಗ್ರಾಮದವರಿಗೆ ಮಾತ್ರ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಲು ಅವಕಾಶವಿರುತ್ತದೆ. ಬೇರೆ ಊರಿನ ಪ್ರವಾಸಿಗರಿಗೆ ಈ ದೇವಾಲಯಕ್ಕೆ ತೆರಳಲು ಅನುಮತಿ ಇರುವುದಿಲ್ಲ. ಪ್ರತಿಯೊಬ್ಬರೂ ಅರಣ್ಯ ಇಲಾಖೆಯ ಕಾನೂನುಗಳನ್ನು ಪಾಲಿಸಬೇಕು, ನಮ್ಮ ಕಾಡನ್ನು ರಕ್ಷಿಸಬೇಕು. ಮುಂದಿನ ಪೀಳಿಗೆಯವರಿಗೆ ಕಾಡಿನ ಮಹತ್ವವನ್ನು ತಿಳಿಸುವ ದೃಷ್ಟಿಯಿಂದ ಅರಣ್ಯ ಇಲಾಖೆಯವರು ತೆಗೆದುಕೊಳ್ಳುವ ಎಲ್ಲ ತೀರ್ಮಾನಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಬದ್ಧರಾಗಿದ್ದಾರೆ. ಒಟ್ಟಿನಲ್ಲಿ ಒಂದು ಸುಂದರವಾದ ಹಿಮಗಿರಿಯ ತಪ್ಪಲಿನಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದ ಮಧ್ಯದಲ್ಲಿ ಶ್ರೀ ಸೋನಾಪುರ ಬಸವೇಶ್ವರ ದೇವಾಲಯ ನಿರ್ಮಾಣವಾಗಿದೆ. ಜೈ ಶ್ರೀ ಬಸವೇಶ್ವರ, ಜೈ ಶ್ರೀ ಸೋನಾಪುರ ಬಸವೇಶ್ವರ. ಧನ್ಯವಾದಗಳು.